Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಶಿರಹಟ್ಟಿ ಪಟ್ಟಣದ ಶ್ರೀ ಫಕ್ಕೀರೇಶ್ವರ ನಗರದ ಬನ್ನಿ ಮಹಾಂಕಾಳಿ ದೇವಿಯ ಎರಡನೇ ವರ್ಷದ ಪುರಾಣ ಪ್ರಾರಂಭೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಇದೇ ದಿನಾಂಕ
3ರಿಂದ
3/10/2024 ಗುರುವಾರದಿಂದ 12/10/2024 ಶನಿವಾರದವರೆಗೆ ಮಹಾಮಂಗಲ ಕಾರ್ಯಕ್ರಮ ಇರುತ್ತದೆ. ಹಾಗೂ ಈ ದೇವಿಯ ಪುರಾಣದ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯ ಶ್ರೀ ಜಗದ್ಗುರು ಫಕೀರ ಸಿದ್ದರಾಮ ಮಹಾಸ್ವಾಮಿಗಳು ಶಿರಹಟ್ಟಿ ಸಂಸ್ಥಾನ ಮಠ ಹಾಗೂ ಇನ್ನೋರ್ವ ಪೂಜ್ಯರಾದಂಥ ಶ್ರೀ ಜಗದ್ಗುರು ಫಕೀರ ಸಿದ್ದರಾಮ ಶ್ರೀ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದು, ಈ ಕಾರ್ಯಕ್ರಮವು ಪ್ರತಿದಿನ ಪುರಾಣ ಮಂಗಲವಾದ ನಂತರ ಪ್ರಸಾದದ ವ್ಯವಸ್ಥೆ ಇರುತ್ತದೆ.
ದಿಂಗಾಲೇಶ್ವರ.
ಹಾಗೂ ತದನಂತರ ಮುಂದಿನ ಪ್ರತಿಯೊಬ್ಬರು ಭಕ್ತಾದಿಗಳು ಕೂಡ ಒಂದೊಂದು ದಿನದ ಒಂದೊಂದು ಪ್ರಸಾದ ಸೇವೆಯನ್ನು ಮಾಡಿದ್ದಾರೆ. ಆದ ಕಾರಣ ಶಿರಹಟ್ಟಿ ಪಟ್ಟಣದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಸದ್ಭಕ್ತರು ಬಂದು ಈ ತಾಯಿಯ ಪುರಾಣ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡುತ್ತಾ, ಹಾಗೂ ಅದೇ ರೀತಿಯಾಗಿ ಇಲ್ಲಿ ಬಂದಂಥ ಎಲ್ಲ ಸದ್ಭಕ್ತರಿಗೂ ಕೂಡ ಆ ತಾಯಿ ಕೃಪಾ ಆಶೀರ್ವಾದ ಇರಲಿ ಅಂತಂದು ಹೇಳ್ತಾ ಈ ಒಂದು ಬನ್ನಿ ಮಹಾಂಕಾಳಿ ದೇವಿಯ ಸದ್ಭಕ್ತ ಮಂಡಳ ವತಿಯಿಂದ ಈ ಒಂದು ಹೇಳಿಕೆ.
ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಓಂ ಸರ್ವಮಂಗಲ ಮಾಂಗಲ್ಯೆ ಸರ್ವಾರ್ಥ ಸಾಧಿಕೆ ಶಿವೇ ಶರಣೆ ತ್ರಯಂಬಕೆ ಗೌರಿ ನಾರಾಯಣಿ ಮಹಾಮಾಯಿ. ದೇವಿಯನ್ನು ಮನದಲ್ಲಿ ಸ್ಥಿತಿಸ್ಕೊಳ್ತಾ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ದೇವಿಯ ಭಕ್ತರೇ, ದೇವಿಯ ಅಭಿಮಾನಿಗಳೇ, ಈಗಾಗಲೇ ಬಸವ ತುಳಿ ಹೇಳಿದ ಹಾಗೆಯೇ ವಿಶಿಷ್ಟವಾಗಿರ್ತಕ್ಕಂಥ 10 ದಿನಗಳ ಕಾರ್ಯಕ್ರಮ ಜರುಗ್ತಾ ಇವೆ. ವಿಶೇಷವಾಗಿ ಏನು ಅಂತಂದ್ರೆ ದಾನಿಗಳ ಸನ್ಮಾನ, ಪ್ರಸಾದಿಗಳ ಸನ್ಮಾನ, ಆನಂತರ ಪ್ರತಿಭಾನ್ವಿತವಾಗಿರ್ತಕ್ಕಂಥ ಮಕ್ಕಳಿಗೆ ಸನ್ಮಾನವೂ ಕೂಡ ಈ ಒಂದು ಅವಧಿಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಏನಾಗ್ತಾ ಇದೆ ಅಂದರೆ ನಡೀತಾ ಇದೆ ಅಂತಕ್ಕಂಥದ್ದು. ಇದು ಅಲ್ಲದೆ ಸಾಕಷ್ಟು ಜನ ಸಹಾಯವನ್ನು ಸಹಕಾರವನ್ನು ನೀಡಿದ್ದಾರೆ. ಹಲವಾರು ರೀತಿಯಾಗಿ ಸಹಾಯ ಸಹಕಾರಗಳು ಇವತ್ತಿಗೂ ಕೂಡ ನಡೀತಾ ಇವೆ. ದೇವಿಯ ಒಂದು ಮಹಿಮೆ ಯಾವ ರೀತಿಯಾಗಿ ಆಗುತ್ತೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕಾಗೋದಿಲ್ಲ. ಆ ರೀತಿಯಾಗಿ ಅದ್ಭುತವಾಗಿರತಕ್ಕಂಥ ಒಂದು ಕೆಲಸ ಈ ಓಣಿಯಲ್ಲಿ ಏನಾಗ್ತಾ ಇದೆ, ನಡೀತಾ ಇದೆ ಅಂತಕ್ಕಂಥದ್ದು. ಹೋದ ವರ್ಷ ನಾವು ಈ ರೀತಿಯಾಗಿ ಅಪೇಕ್ಷೆಯನ್ನು ಮಾಡಿರಲಿಲ್ಲ. ಆದರೆ ಎರಡನೇ ವರ್ಷದ ಕಾರ್ಯಕ್ರಮದಲ್ಲಿ ಅಭೂತಪೂರ್ವವಾಗಿರ್ತಕ್ಕಂಥ ಯಶಸ್ಸು ಅಂತಕ್ಕಂಥ ಸಿಗ್ತಾ ಇದೆ. ಇದಕ್ಕೆ ದೇವಿಯ ಆಶೀರ್ವಾದ, ದೇವಿಯ ಕರುಣೆ ಎಂದು ಹೇಳ್ತೇವೆ. ಎಲ್ಲರೂ ದೇವಿಯ ಆಶೀರ್ವಾದಕ್ಕೆ ಪಾತ್ರರಾಗ್ರಿ ಅಂತಕ್ಕಂಥದ್ದನ್ನು ಹೇಳ್ತಾ.
ಶ್ರೀ ಬನ್ನಿ ಮಹಾಕಾಳಿಯನ್ನು ನನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇದನ್ನು ಪ್ರಪ್ರಥಮದಲ್ಲಿ ಈ ದೇವಿ ಬನ್ನಿ ಮಹಾಕಾಳಿಗೆ ಶಕ್ತಿಯನ್ನು ತುಂಬಿರ್ತಕ್ಕಂಥ ವ್ಯಕ್ತಿ ಅಂತಂದ್ರೆ ಬಳ್ಳಾರಿ ಸರ್. ಆ ಬಳ್ಳಾರಿ ಸರ್ ಪೂಜೆ ಪುನಸ್ಕಾರ ಅಮಾಸಿಗೆ ಹುಣ್ಣಿಮೆಗೆ ಸುಣ್ಣವನ್ನು ಹಚ್ಚುವಂಥದ್ದು ಇದನ್ನು ಮಾಡ್ತಾ ಬರ್ತಾ ಇದ್ರು. ಅದನ್ನು ನಾವು ನೋಡ್ತಾ ಹೋಗ್ತಾ ಇದ್ವಿ. ಮತ್ತು ನಂತರ ದಿನಗಳಲ್ಲಿ ಅವರು ತೀರಿದ ನಂತರ ನಾವು ಈ ಬನ್ನಿ ಮಹಾಕಾಳಿಗೆ ತಾಯಂದಿರು ಬಹಳಷ್ಟು ಮಂದಿ ನಡ್ಕೊಳ್ತಾ ಇದ್ರು. ಅದನ್ನು ನೋಡಿಕೊಂಡು ನಾವು ಇದು ಸ್ವಲ್ಪ ಕ್ರ್ಯಾಕ್ ಆಗಿತ್ತು, ಅದು ಕ್ರ್ಯಾಕಿಗೆ ಸ್ವಲ್ಪ ಏನೈತಲ್ಲ ಸಿಮೆಂಟನ್ನು ಮಾಡಿಸಿ ಇದನ್ನು ತಾಯಂದಿರಿಗೆ ಪೂಜೆ ಪುನಸ್ಕಾರಕ್ಕೆ ಇದು ಅನುವು ಮಾಡಿಕೊಡೋಣ ಅಂತಂದು ನಾವೆಲ್ಲ ಹಿರಿಯರು ಸೇರ್ಕೊಂಡು ಮಾತಾಡಿದ್ವಿ. ಮಾತಾಡಿದ ಮೇಲೆ ಮತ್ತೇನಾಯಿತು ಅಂತಂದ್ರೆ ಯಾರೋ ಒಬ್ಬರು ಇದು ಸ್ವಾಮಿಗಳನ್ನು ಕೇಳಿಸ್ಬೇಕಂತಂದು ಹೇಳಿದರು. ಸ್ವಾಮಿಗಳನ್ನು ಕೇಳಿಸಿದಂಥ ಸಂದರ್ಭದಲ್ಲಿ ಏನೇ ಇಲ್ಲ, ಪರವಾಗಿಲ್ಲ, ಒಳ್ಳೇದಾಗುತ್ತೆ ನಿಮಗೆ, ಆ ಕಟ್ಟಿಯನ್ನು ತೆಗೆದು ಪುನಃ ನಿರ್ಮಾಣ ಮಾಡಿರಿ ಅಂದಾಗ ಅದಕ್ಕೆ ಭಕ್ತಾದಿಗಳು ಸಾಕಷ್ಟು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಏನು ಮಾಡಿದರು, ಅದಕ್ಕೆ ಸಿಮೆಂಟ್ ಆಗಲಿ ಮತ್ತು ಉಸುಗಾಗಲಿ ಮತ್ತು ಇಟ್ಟಂಗಿ ಆಗಲಿ ಇಂಥವನ್ನು ಪ್ರತಿಯೊಂದನ್ನು ಮತ್ತು ಟೈಲ್ಸು ಮತ್ತು ಗ್ರಿಲ್ಲು ಇಂಥವುಗಳನ್ನೆಲ್ಲರೂ ತಾವೇ ಮುಂದಾಗಿ ಬಂದು ಅವುಗಳ ಕಾರ್ಯ ಆವತ್ತಿನ ಹೋದ ವರ್ಷ ಅಲ್ಲ ಆಚೆ ಕಡೆ ವರ್ಷ ನಡೀತು. ಇದನ್ನು ಇಷ್ಟ ಮಾಡಿ ಮತ್ತು ಒಂದು ರುದ್ರಾಭಿಷೇಕ ಕೂಡ ಮಾಡಿಬಿಡ್ಬೇಕು ಅಂತಂದು ನಮ್ಮ ಓಣಿಗೆಲ್ಲ ಶಾಂತಿ ಆಗುತ್ತೆ ಅಂದಾಗ ರುದ್ರಾಭಿಷೇಕವೂ ಕೂಡ ಭಾಳ ವಿಜೃಂಭಣೆಯಿಂದ ನೆರವೇರಿತು. ಅದೇ ಸಂದರ್ಭದಲ್ಲಿ ನಮ್ಮ ಹಿರಿಯರೆಲ್ಲರೂ ಸೇರಿಕೊಂಡು ಮುಂದಿನ ವರ್ಷದಿಂದ ಪುರಾಣ ಪ್ರಾರಂಭ ಮಾಡಿಬಿಡೋಣ ಅಂತಂದರು. ಅದೇ ರೀತಿಯಾಗಿ ಹೋದ ವರ್ಷ ಏನಾಯಿತು, ಪ್ರಾರಂಭ ಆಯಿತು. ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಇನ್ನು ನಾಳೆ ಒಂದೇ ದಿವಸ ಇಲ್ಲ, ನಾಡ್ದ ಇತ್ತು. ಅವತ್ತಿನ ದಿವಸ ಎಷ್ಟು ಅಂತಂದ್ರೆ 150 ರೂಪಾಯಿ ಪಟ್ಟಿ ಮಾತ್ರ ಇತ್ತು. ಹೆಂಗೆ ಮಾಡೋದು ಏನು ಅಂತಂದು ಎಲ್ಲರೂ ಹಿರಿಯರು ಚಿಂತೆಯಲ್ಲಿ ತೊಡಗಿದ್ವಿ. ಆ ದೇವಿ ಆ ಭಕ್ತರನ್ನು ಹೇಗೆ ಕರೆಸ್ಕೊಂಡ್ಲು ಅಂತಂದ್ರೆ ಒಬ್ಬರು ಪುರಾಣಿಕರ ಸೇವೆಯನ್ನು ನೋಡ್ಕೊಳಕ ಒಬ್ಬರನ್ನ ಕರೆಸಿಕೊಟ್ರು, ಒಬ್ಬರು ಪೆಂಡಲ್ ಸೌಂಡ್ ಸಿಸ್ಟಮಿನ ಸೇವೆಯನ್ನು ನೋಡ್ಕೊಳಕ ಮತ್ತೊಬ್ಬರನ್ನ ಕಳಿಸಿಕೊಟ್ರು. ಹೀಗೆ ಎಲ್ಲ ರೀತಿಯಾಗಿ ಸುಗಮವಾಗಿ ಸಾಗಿ ಕಳೆದ ವರ್ಷ ಎಷ್ಟು ಅಂತಂದ್ರೆ 35,000 ರೂಪಾಯಿ ಉಳೀತು. 35,000 ರೂಪಾಯಿದಲ್ಲಿ ಮತ್ತೆ ನಾವು ಏನು ಮಾಡೋಣ ಅಂತಂದು ಗಣಪತಿದು ಕೂಡ ಒಂದು 14,000 ರೂಪಾಯಿ ಆಯಿತು. ಅದನ್ನು ಸೇರಿಕೊಂಡು ಈ ವರ್ಷ ಏನು ಮಾಡಿದ್ವಿ, ಈ ತಗಡಿನ ಒಂದು ಭವ್ಯವಾಗಿರ್ತಕ್ಕಂಥ ಶೆಡ್ಡನ್ನು ನಾವೆಲ್ಲರೂ ಹಿರಿಯರು ಮಾತಾಡಿಕೊಂಡು ಶೆಡ್ಡನ್ನು ನಿರ್ಮಾಣ ಮಾಡಿದ್ವಿ. ಮತ್ತು ಮುಂದಿನ ಸರ ದೇವಿ ಏನಾದರೂ ಮತ್ತೆ ಅನುಗ್ರಹಿಸಿದ್ಲಂದ್ರೆ ಇನ್ನೂ ಅವಳ ಯಾವ ನಮ್ಮ ಭಕ್ತಾದಿಗಳಲ್ಲಿ ಯಾವ ಭಾವನೆಗಳನ್ನು ತುಂಬ್ತಾಳ ಅಂಥವುಗಳನ್ನೆಲ್ಲ ನಾವು ತಂದು ಮಾಡಿಕೊಡ್ತೀವಿ.
ವೇದಿಕೆ ತಾನೆ.
ಅದಕ್ಕೆ ಇಂಥ ದೇವಿಯ ಶಕ್ತಿ ಅಂತೂ ನಿಜವಾಗಿ ಇದೆ, ಯಾರ ಮ್ಯಾಗೂ ಭಾರ ಅಂತೂ ಹಾಕಿಲ್ಲಕ್ಕಿ. ಅದಕ್ಕೆ ಎಲ್ಲ ಭಕ್ತಾದಿಗಳು ಏನೈತಲ್ಲ ಈ ದೇವಿಗೆ ನಡ್ಕೊಂಡು ಆ ದೇವಿಯ ಒಂದು ಕೃಪೆಗೆ ಪಾತ್ರ ಆಗ್ಬೇಕಂತಂದು ಆ ದೇವಿಯ ಆಶೀರ್ವಾದ, ಅವಳ ಸೇವೆಯನ್ನ ಯಾವುದು ನಿಷ್ಕಳಂಕ ಭಾವನೆಯಿಂದ ಬಂದ್ ಮಾಡಿದ್ರೆ ಒಳ್ಳೇದಾಗತ್ತೆ ಎಲ್ಲರಿಗೂ ಅಂತಂದು ಹೇಳ್ತಾ.
ಕೃಪೆಗೆ.
ನಗರದ ಫಕ್ಕೀರೇಶ್ವರ ನಗರದ ಶ್ರೀ ಬನ್ನಿ ಮಹಾಂಕಾಳಿ ದೇವಿಯ ಪುರಾಣ ಕಾರ್ಯಕ್ರಮ ದ್ವಿತೀಯ ವರ್ಷದ ಕಾರ್ಯಕ್ರಮದ ಅಂಗವಾಗಿ ಈ ಕಾರ್ಯಕ್ರಮದ ಉದ್ಘಾಟನೆಗಾಗಿ ಶ್ರೀ ಪರಮ ಪೂಜ್ಯ ಫಕೀರ ಜಗದ್ಗುರು ಫಕೀರ ಸಿದ್ದರಾಮ ಮಹಾಸ್ವಾಮಿಗಳು ಹಾಗೂ ಪರಮ ಪೂಜ್ಯ ಶ್ರೀ ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಆಗಮಿಸುತ್ತಿದ್ದು, ಈ ಕಾರ್ಯಕ್ರಮವು ಇದೇ ದಿನಾಂಕ 3/10/2024 ಗುರುವಾರದಿಂದ 9 ದಿನದವರೆಗೆ, ಅಂದರೆ 10 ದಿನದವರೆಗೆ ಕಾರ್ಯಕ್ರಮವಿರುತ್ತದೆ. ಈ ಪುರಾಣ ಪ್ರವಚನಕರಾಗಿ ಶ್ರೀ ಗದುಗಿನ ಶ್ರೀ ಗಾನಯೋಗಿ ಕವಿ ಚಕ್ರವರ್ತಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳವರ ಶಿಷ್ಯರಾದ ನಾಡಿನ ಹೆಸರಾಂತ ಕಲಾವಿದರಾದ ಪುರಾಣ ಪ್ರವಚನ ಪ್ರವೀಣರಾದಂಥ ಶ್ರೀ ವೇದಮೂರ್ತಿ ಶರಣ ಬಸವ ಶಾಸ್ತ್ರಿಗಳು ಹಿರೇಮಠ್ ಮುರ್ನಾಳ್ ಗದಗ್ ಇವರು ಪುರಾಣ ಪ್ರವಚಕರಾಗಿ ಆಗಮಿಸುತ್ತಿದ್ದು, ಹಾಗೂ ಅದೇ ರೀತಿಯಾಗಿ ತಬಲವಾದಕರಾಗಿ ಶ್ರೀ ಶಿವಪ್ಪ ಫಕ್ಕೀರಪ್ಪ ಬಂಕಾಪುರ್ ಸಾಕಿನ ಸೊರಟೂರ್ ಇವರು ಕೂಡ ತಬಲವಾದಕರಾಗಿ ಆಗಮಿಸುತ್ತಿದ್ದು, ಈ ಕಾರ್ಯಕ್ರಮದ ಪ್ರಧಾನ ಅಂದ್ರೆ ದೇವಿಯ ಅರ್ಚಕರಾದಂಥ ಶ್ರೀ ಚನ್ನವೀರಯ್ಯ ಶ್ರೀ ಹಿರೇಮಠ ಸಾಕಿನ್ ಖಾನಾಪುರ್ ಇವರು ಸಹಿತ ಆ ದೇವಿಯ ಸೇವೆಯನ್ನು ಮಾಡುವಂಥ ಅರ್ಚಕರಾಗಿ ಈ ಕಾರ್ಯದಲ್ಲಿ ತೊಡಗುತ್ತಿದ್ದಾರೆ. ಹಾಗೂ ಅದೇ ರೀತಿಯಾಗಿ ಪ್ರತಿದಿನವೂ ಸಹಿತ 9 ದಿನ 10 ದಿನ ಕಾಲ ಪ್ರತಿದಿನವೂ ಸಹಿತ ಪುರಾಣ ಮಂಗಳ ಆದ ನಂತರ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಆ ಪ್ರಸಾದ ಸೇವೆಯನ್ನು ಪ್ರತಿಯೊಬ್ಬರು ಭಕ್ತಾದಿಗಳು ವಹಿಸಿಕೊಂಡಿರುತ್ತಾರೆ. ಅದಕ್ಕೆ ಶಿರಹಟ್ಟಿಯ ಹಾಗೂ ಸುತ್ತಮುತ್ತಲಿನ ಗ್ರಾಮದವರು ಈ ಒಂದು ಪುರಾಣ ಕಾರ್ಯಕ್ರಮಕ್ಕೆ ಬಂದು ಆ ತಾಯಿಯ ಕೃಪಾ ಆಶೀರ್ವಾದವನ್ನು ಪಡೆದುಕೊಂಡು ಪುನೀತರಾಗಬೇಕೆಂದು ಎಲ್ಲರಲ್ಲಿ ವಿನಂತಿ.